Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. Actually ನಾನಿವತ್ತು ಮನೆಯಲ್ಲೇ ಮಾಡುವಂಥ ರೇಡಿಯಂಟ್ ಫೇಸ್ ಪ್ಯಾಕ್ಗಳು ಅಥವಾ ಫೇಸ್ ಸ್ಕ್ರಬ್ ಬಗ್ಗೆ ಒಂದು ಇಂಗ್ರೀಡಿಯೆಂಟ್ ಬಳಸಿ ಮಾಡೋದನ್ನು ಹೇಳೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಮುಂಚೆ ನಾನು ಸುಮಾರು ಸಲ ಟ್ರೈ ಮಾಡಲೇಬೇಕಲ್ಲ, ಅದಕ್ಕೋಸ್ಕರ ನಾನು ಇವತ್ತು ಥರ್ಡ್ ಟೈಮ್ ಮಾಡ್ತಾ ಇದ್ದೀನಿ. ಅದು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ. ಈಗ ನಾನು ಫೇಸಿಗೆ ಏನು ಅಪ್ಲೈ ಮಾಡಿಲ್ಲ, ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇದೆಲ್ಲ ಯಾವಾಗ ಮಾಡ್ಬೋದು ನಾನು ಅಂದರೆ, ತಲೆಗೆ ಎಣ್ಣೆ ಹಚ್ಕೊಂಡಾಗ ನನಗೆ ಸ್ವಲ್ಪ ಸಮಯ ಸಿಗುತ್ತೆ. ಆ ದಿನಗಳ ಮಾತ್ರ ನಾನು ಫೇಸ್ ಪ್ಯಾಕು ಅಥವಾ ಏನಾದರೂ ಒಂದು ಮಾಡ್ಕೋಬೋದು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಂಪ್ಲೀಟಾಗಿ ನೋಡಿ, ಈ ರೆಮಿಡೀಸ್ನ ಅಪ್ಲೈ ಮಾಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ, ಮುಖ ಒದ್ದೆ ಇರಬೇಕು, ಮುಖ ಸ್ವಲ್ಪ ಅಂದರೆ ಆವಾಗ ತಾನೇ ಫೇಸ್ ವಾಶ್ ಮಾಡಿರ್ಬೇಕು, ಆಮೇಲೆ ಇದನ್ನೆಲ್ಲ ಅಪ್ಲೈ ಮಾಡ್ತಾ ಹೋಗಬೇಕು. ಒಂದಾದ್ಮೇಲೆ ಒಂದು ತೋರಿಸ್ತೀನಿ. ಇಲ್ಲಿ ನೀವು ನೋಡ್ಬೋದು, ನಾವು ನಿನ್ನೆ ಹಾಗಲಕಾಯಿನ ತಂದಿದ್ವಿ, ನಮ್ಮ ಗಾರ್ಡನ್ ಹತ್ರ ಬೆಳೆಯುತ್ತೆ ಇದು. ಸೊ ಇದನ್ನು ಸ್ವಲ್ಪ ತೊಳೆದು ಗಾಳಿಗೆ ಹಾಕಿದ್ದೀನಿ. ಆಮೇಲೆ ಇದನ್ನು ಹೆಚ್ಚಬೇಕು ಹುರಿಯೋಕ್ಕೆ ಮುಂಚೆ. ಸೊ ಇದನ್ನ ಇವಾಗ ಸೈಡಿಗೆ ತರಿಸ್ತೀನಿ. ನಾನು ಮಾಡ್ತಾ ಇರೋ ಈ ಒಂದು ಫೇಸ್ ಪ್ಯಾಕಿಗೆ ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟ್ ಏನು ಗೊತ್ತಾ? Beetroot juice. ಇದನ್ನು ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು. ಈ ಒಂದು ಫೇಸ್ ಪ್ಯಾಕ್ ಮಾಡಲಿಕ್ಕೆ ಹಿಂದಿನ ದಿನನೇ ಮಾಡಿಟ್ರೆ ಒಳ್ಳೇದು. ನಾನು ಇವಾಗ ಮಾಡಿದೆ. ಇದನ್ನು ಚೆನ್ನಾಗಿ ತುರಿದು ಮಿಕ್ಸರ್ ಮಾಡಿ ಒಂದು ಬಟ್ಟೆಯಲ್ಲಿ ಸೋಸಿಟ್ಕೊಂಡಿದ್ದೀನಿ. ಬೇಕಂದರೆ ಇದಕ್ಕೆ ಯಾವುದೇ ರೀತಿ ನೀರನ್ನು ಮಿಕ್ಸ್ ಮಾಡಬಾರ್ದು, ಅದಕ್ಕೋಸ್ಕರ ಸೋಸಿಟ್ಟಿದ್ದೀನಿ. ಇವಾಗ ಫೇಸ್ ಪ್ಯಾಕ್ ಮಾಡೋಣ. ಮೊದಲಿಗೆ ಸ್ಕ್ರಬ್. ಓಕೆ, ನಿಮ್ಮ ಮುಖದಲ್ಲಿ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಏನೇ ಇದ್ರೂ ಈಗ ನಾನು ತೋರಿಸೋ ಸ್ಕ್ರಬ್ಬಲ್ಲಿ ಮಸಾಜ್ ಮಾಡೋದ್ರಿಂದ 100% ಅದೆಲ್ಲ ಹೋಗುತ್ತೆ. ಹಾಗೆ ಫೇಸಲ್ಲಿ ಒಂದು ಸ್ಮೂತ್ನೆಸ್ ನೀವು ಫೀಲ್ ಮಾಡ್ಬೋದು. ಬನ್ನಿ, ಇಲ್ಲಿ 1 ಟೀ ಸ್ಪೂನ್ ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನನ್ನ ಫೇಸಿಗೆ ಸಾಕು, ಯಾವಾಗಲೂ ತುಂಬ ಜಾಸ್ತಿ ತೊಗೊಂಡು ವೇಸ್ಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಅದಕ್ಕೆ 1 ಸ್ಪೂನಷ್ಟು ಬೀಟ್ರೂಟ್ ಜ್ಯೂಸ್ನ ತಗೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಸ್ಕ್ರಬ್ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು ಅಂದರೆ ಒಂದು ಪೇಸ್ಟ್ ಆಗಬೇಕು, ಇಲ್ಲಾಂದರೆ ಇನ್ನು ಸ್ವಲ್ಪ ಜ್ಯೂಸ್ ಹಾಕ್ಕೊಳ್ತೀನಿ. ಇದಕ್ಕೆ ಯಾವುದೇ ರೀತಿ ಇಷ್ಟೇ ಅಷ್ಟೇ ಅಂತೆಲ್ಲ, ಇದೆಲ್ಲ ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಸಾಕು, ಇಷ್ಟೇ ಸಾಕು. ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಇದನ್ನು ನೀವು ಕಮ್ಮಿ ಹಾಕಿದರೆ ಏನಾಗುತ್ತೋ ಜಾಸ್ತಿ ಹಾಕಿದರೆ ಏನಾಗುತ್ತೋ ಅಂತ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಏನಪ್ಪಿ, ಏನು ಮಾಡ್ತೀನಿ?
ಜಾಕಿ ಊಟಕ್ಕೆ ಹಾಕೋಣ.
ಹಾಂ, ಹಾಕು. ಇದು ಏನೋ ನೆನ್ಸ್ಕೊಂಡೆ ನಾನು.
ಹಿಟ್ಟು ಚೆಲ್ಲಿರಿ ಇಲ್ಲಿ ಜಾಸ್ತಿ ಆಗಿ.
ಈಗ ನಾನೀಗ ಮಾಡಿಟ್ಕೊಂಡಿರೋಂಥ ಸ್ಕ್ರಬ್, ಇದನ್ನು ಆ್ಯಕ್ಚುಲಿ ಒಂದು ಸರ್ಕ್ಯುಲರ್ ಮೋಷನಲ್ಲಿ ನೀವು ಮಸಾಜ್ ಮಾಡ್ತಾ ಬನ್ನಿ. ಹೇಗೆ ಬೇಕೋ ಹಾಗೆ ಮಸಾಜ್ ಮಾಡ್ತಾ ಹೋದರೆ ಇದು ಫೇಸ್ ಸ್ಯಾಗ್ ಆಗುತ್ತೆ, ಅಂದರೆ ಇಳಿ ಬೀಳುತ್ತೆ ಚರ್ಮ. ಅದಕ್ಕೋಸ್ಕರ ನೀವು ಒಂದು ಸರ್ಕ್ಯುಲರ್ ಮೋಷನಲ್ಲಿ ಇದನ್ನು ಮಸಾಜ್ ಮಾಡ್ತಾ ಹೋಗಬೇಕು. ನಿಮಗೆ ಗೊತ್ತು ನನಗೆ LPP ಅಂದರೆ ಲೈಕನ್ ಪ್ಲಾನಸ್ ಪಿಗ್ಮೆಂಟೋಸಿಸ್ ಅಂತ ಹೇಳಿ ಕಲೆ ಆಗಿದೆ. ಇದಕ್ಕೆ ನಾನು ಏನೂ ಮಾಡಿಲ್ಲ, ವಿಟಮಿನ್ ಡಿ ಡೆಫಿಷಿಯನ್ಸಿ ಇತ್ತು, ಅದನ್ನು ಸರಿ ಮಾಡಿಕೊಂಡೆ. ಅದ್ರ ಜೊತೆಗೆ ಸನ್ಸ್ಕ್ರೀನ್ ಇಲ್ಲದೆ ಇವಾಗ ಎಲ್ಲೂ ಓಡಾಡ್ತಾ ಇಲ್ಲ. ತುಂಬ ಜನ ಕೇಳ್ತಾ ಇದ್ದೀರಾ ಯಾವ ಸನ್ಸ್ಕ್ರೀನ್ ಯೂಸ್ ಮಾಡ್ತಿದ್ದೀರಾ ಅಂತ. ಅದನ್ನ ಇನ್ನೂ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ. ತುಂಬ ವರ್ಷಗಳು ನಾನು ನನ್ನ ಲೋಟಸ್ ಕ್ರೀಮಲ್ಲಿ 25 PA plus plus double plus, okay, ಆ ಸನ್ಸ್ಕ್ರೀನ್ ಇದ್ರಿಂದ ನಾನು ಎಕ್ಸ್ಟ್ರಾ ಸನ್ಸ್ಕ್ರೀನ್ ಬೇಕಂತ ಅನ್ಕೊಳ್ಳೇ ಇಲ್ಲ. ಬ್ಯಾನ್ ರೇ ಅಂತ ಡಾಕ್ಟರ್ ಕೊಟ್ಟಿದ್ರು, ಅದ್ರ ಜೊತೆಗೆ ನಾನು ಡಾಕ್ಟರ್ ಶೇತ್ ಅವ್ರದ್ದು ಒಂದು <coughs> ಕೋಜಿಕ್ ಆ್ಯಸಿಡ್ದು ಒಂದು ಸನ್ಸ್ಕ್ರೀನ್ನ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಇದನ್ನು ತೋರಿಸ್ತೀನಿ ಬನ್ನಿ. ಸರ್ಕ್ಯುಲರ್ ಮೋಷನಲ್ಲಿ ಸ್ಕ್ರಬ್ ಮಾಡ್ತಾ ಬನ್ನಿ. ಒಂದು 5ರಿಂದ 10 ನಿಮಿಷ ಇದನ್ನು ನೀವು ಸ್ಕ್ರಬ್ ಮಾಡಿ, ಆ ನಂತರ 20 ನಿಮಿಷ ಬಿಟ್ಟು ವಾಶ್ ಮಾಡಿ ಒಂದು ಲ್ಯೂಕ್ ವಾರ್ಮ್ ವಾಟರ್. ತುಂಬ ಸಮಯ ಇದ್ದಾಗ ಇದೆಲ್ಲ ಮಾಡ್ಕೊಳ್ಳಿ. ಪಾರ್ಲರ್ಗೆ ಅಂದರೆ ಸಲೂನ್ಗೆ ಹೋಗಿ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡೋದಕ್ಕಿಂತ ಇದು 100% ವರ್ತ್ ಅಂತ ಅನಿಸುತ್ತೆ. ನಾನು ಕುತ್ತಿಗೆಗೆ ಜಾಸ್ತಿ ಮಸಾಜ್ ಮಾಡಲ್ಲ, ನೀವು ಮಾಡ್ಕೊಳ್ಳಿ ಆಯಿತಾ. ನಿಮ್ಮ ಮೂಗಿನ ಮೇಲೆ ಹೆಚ್ಚಾಗಿ ನಿಮಗೆ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಇರೋದ್ರಿಂದ ಹೆಚ್ಚು ನೀವು ಅಲ್ಲೇ ಮಸಾಜ್ ಮಾಡಬೇಕಾಗತ್ತೆ. ಹಾಗೆ ಈ ಚಿನ್ ಜಾಗದಲ್ಲೂ ಕೂಡ ಯಾವುದೇ ಟೈಪ್ ಮಸಾಜ್ ಮಾಡಿ ನಿಮ್ಮ ಹೆಬ್ಬೆರಳು ಮತ್ತು ತೋರ್ ಬೆರಳಿನ ನಡುವೆಯಲ್ಲಿ, ಅಂದರೆ ಈ ಇಷ್ಟು 3-4 ಬೆರಳಲ್ಲಿ ನೀವು ಈ ಸ್ಕ್ರಬ್ನ ಹಚ್ಕೊಂಡು ನೋಡ್ತಾ ಹೋಗಿ. ಇದು ಮಾಡೋದ್ರಿಂದ ಡಬಲ್ ಚಿನ್ ಇದ್ರೆ, ಫ್ಯಾಟ್ ಇದ್ರೆ ಅದು ಸ್ವಲ್ಪ ಮಟ್ಟಿಗೆ ಕರೆಕ್ಷನ್ ಆಗುತ್ತೆ, ಫುಲ್ ಆಗಲ್ಲ. ಎಕ್ಸಸೈಸ್ ಮಾಡೋದ್ರಿಂದ ಮಾತ್ರ ನಿಮಗೆ ಕಂಪ್ಲೀಟ್ ಕರೆಕ್ಷನ್ ಸಿಗೋದು. ಇದು ಡ್ರೈ ಆಗಲಿ, ವಾಶ್ ಮಾಡಿ ಆಮೇಲೆ ಸಿಗ್ತೀನಿ. ಇದು ನನ್ನ ಬ್ರೇಕ್ಫಾಸ್ಟ್. ತಗೊಳ್ಳೋರು ಹೇಗಾದರೂ ತಗೋಬೋದು, ಅದು ನನ್ನ ಹೆಲ್ದಿ ಬ್ರೇಕ್ಫಾಸ್ಟ್. ಹಾಗೆ ಇಲ್ಲಿ ಸ್ವಲ್ಪ ಪೊಟ್ಯಾಟೊ ಜ್ಯೂಸ್ ಮಾಡಿಟ್ಟಿದ್ದೀನಿ, ಅಂದರೆ ಆಲೂಗಡ್ಡೆ ರಸನ ತುರಿದು ಅದ್ರ ರಸ ತೆಗೆದು ಇಟ್ಟಿದ್ದೀನಿ ಇಲ್ಲಿ. ಇದು ಕಷಾಯ, ಓಕೆ. ಇದು ಫ್ರೆಶ್ ಆನಲ್ಲಿ ಸಿಗುವಂಥ ಹುಣಸೆ ಚಟ್ನಿ, ಹುಣಸೆಕಾಯಿ ಚಟ್ನಿ, ಓಕೆ, ಫ್ರೆಶ್ ಆನಲ್ಲಿ ಸಿಗುತ್ತೆ ಇದು. ಇದು amma ಮಾಡ್ತಾರೆ ಹುಣಸೆ ಹಿಂಡಿ ಅಂತ ಹೇಳಿ. ನೀವು ಎಷ್ಟು ದಿವಸ ಎಷ್ಟು ವರ್ಷ ಬೇಕಾದರೂ ಆಚೆ ಹೊರಗಡೆನೇ ಇಡ್ಬೋದು, ಕೆಟ್ಟೋಗಲ್ಲ ಇದು. ಈಗ ಸ್ವಲ್ಪ ಚಟ್ನಿ ತಗೊಳ್ತಾ ಇದ್ದೀನಿ ನಾನು. ಇದಕ್ಕೆ ಮೊಸರು ಹಾಕಿ, ಅಂದರೆ ಮಜ್ಜಿಗೆ ಹಾಕಿ ಚೆನ್ನಾಗಿ ಕಲಸಿ ಇದನ್ನು ಕುಡಿಯೋದು. ಅಂದರೆ ಮಧ್ಯಾಹ್ನ ತನಕ ಲಿಟ್ರಲಿ ಹಸಿವಾಗಲ್ಲ. ಇದು ನನ್ನ ಬ್ರೇಕ್ಫಾಸ್ಟ್.
ಈಗ ಫೇಸ್ ಲೈಟ್ನಿಂಗ್ ಜೆಲ್ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು 1 ಸ್ಪೂನಷ್ಟು ಅಲೋವೆರಾ ಜೆಲ್. ಇದು ಹರಿಪ್ರಿಯಾ ಅವರ ಅಲೋವೆರಾ ಜೆಲ್. ಓಕೆ, ಎಲ್ಲಿದೆ? ಹಾಂ, ಓಕೆ, ನೇಚರ್ಸ್ ವೇಂದು ಹರಿಪ್ರಿಯಾ ಅವರ ಅಲೋವೆರಾ ಜೆಲ್. ಇದಕ್ಕೆ 1 ಸ್ಪೂನಷ್ಟು ಬೀಟ್ರೂಟ್ ಜ್ಯೂಸ್, ಹಾಗೆ 1 ಟೀ ಸ್ಪೂನ್ ಜೇನುತುಪ್ಪ. ಆ್ಯಕ್ಚುಲಿ ಜೇನುತುಪ್ಪ ಸ್ಕಿನ್ ಲೈಟ್ನಿಂಗ್ ಮಾಡುತ್ತೆ, ಬ್ರೈಟ್ನಿಂಗ್ ಕೂಡ ಮಾಡುತ್ತೆ. ಇದು ಸ್ಕಿನ್ ಪಾಲಿಶ್ ಅಂತಲೂ ಕೂಡ ನೀವು ಕರಿಬೋದು ಇದನ್ನು. ಸೊ ಇದನ್ನು ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಮೂರು ಚೆನ್ನಾಗಿ ಹೊಂದ್ಕೋಬೇಕು, ಆ ರೀತಿ ಬೆರೆಸ್ಕೊಳ್ಳಿ. ಜೇನುತುಪ್ಪದಲ್ಲಿ ಸ್ಕಿನ್ನ ಲೈಟ್ ಮಾಡುವಂಥ ಪ್ರಾಪರ್ಟೀಸ್ ಇದೆ. ಹಾಗೆ ಅಲೋವೆರಾ ನಿಮ್ಮ ಸ್ಕಿನ್ನ ಕಾಮ್ ಆ್ಯಂಡ್ ಸೂದ್ ಮಾಡುತ್ತೆ. ಬೀಟ್ರೂಟ್ ಬ್ರೈಟ್ ಮಾಡಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಈಗ ಇದು ರೆಡಿ ಇದೆ. ಈಗ ಸೆಕೆಂಡ್ ನಮ್ಮ ಸ್ಕಿನ್ ಪಾಲಿಶ್ನ ಅಪ್ಲೈ ಮಾಡುವಂಥ ಸಮಯ. ಈಗ ಇದನ್ನು ಕೂಡ ನಾ ಹೇಳ್ದಾಗೆ ಫಸ್ಟ್ ಎಲ್ಲ ಕಡೆ ಅಪ್ಲೈ ಮಾಡಿಕೊಂಡು ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ತಾ ಬನ್ನಿ. ಅದು ಸ್ಕಿನ್ ಎಲಾಸ್ಟಿಸಿಟಿನ ಜಾಸ್ತಿ ಮಾಡೋದಲ್ಲದೆ ಸ್ಕಿನ್ ಸ್ಯಾಜಿಂಗ್ ಅಂದರೆ ಸುಕ್ಕು ನೆರಿಗೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಬೇಕಾದ್ರೆ ನೀವು ತುಂಬ ಡ್ರೈ ಸ್ಕಿನ್ ಇರೋದಾದರೆ ಇದಕ್ಕೆ ನೀವು ಗ್ಲಿಸರಿನ್ ಕೂಡ ಆ್ಯಡ್ ಮಾಡ್ಬೋದು. ಓಕೆನಾ? ನಾನು ರೀಸೆಂಟಾಗಿ ನೋಡ್ತಾ ಇದ್ದೆ ಅಮೆಜಾನ್ನಲ್ಲಿ ಶತಧೃತ ಅಂದರೆ ನಾವು ತುಪ್ಪದಿಂದ ಮಾಡಿದ್ವಲ್ಲ ಅದನ್ನು ಕೂಡ ಇವಾಗ ಸೇಲ್ ಮಾಡ್ತಾ ಇದ್ದಾರೆ. ಸೊ ಮನೇಲಿ ಮಾಡ್ಕೊಳ್ಳೋಂಥ ಎಷ್ಟೋ ವಸ್ತುಗಳು ಇವಾಗ ಅಮೆಜಾನ್ನಲ್ಲಿ ಸಿಗುತ್ತೆ. ಬೇಡ, ಮನೇಲೇ ಮಾಡ್ಕೊಳ್ಳಿ. ತುಂಬ ಹಣ ಕೊಟ್ಟು ಯಾಕೆ, ಅದು ಎಷ್ಟು ಮಟ್ಟಿಗೆ ಸ್ವಚ್ಛವಾಗಿ ಮಾಡಿದ್ದಾರೆ ಅಂತ ನಮಗೆ ಗೊತ್ತಿರಲ್ಲ. ನೀವೆಲ್ಲದನ್ನು ಲಿಪ್ಸ್ ಕೂಡ ಅಪ್ಲೈ ಮಾಡ್ಬೋದು. natural ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಹೊಟ್ಟೆ ಒಳಗೋದು ಏನು ತಪ್ಪಿಲ್ಲ. ಸ್ವೀಟ್ ಇದೆ ನೋಡಿ, ಇಲ್ಲಿ ಹಚ್ಕೊಂಡಿದ್ದೀನಿ ಇವಾಗ.
ಫೇಸ್ಗೆ ಎಕ್ಸಸೈಸ್ ಆಗಿರೋ ರೀತಿಯಲ್ಲೂ ಆಗುತ್ತೆ. ಇದನ್ನ 20 ನಿಮಿಷ ಬಿಟ್ಟು ವಾಶ್ ಮಾಡೋಣ. ಇದೇನಿದು ಫೇಸ್ ಪ್ಯಾಕ್ ತೋರಿಸ್ತೀನಿ ಅಂತ ಹೇಳಿ ಮಧ್ಯದಲ್ಲಿ ಏನೇನೋ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಅನ್ಸಿದ್ರೆ, ಇಲ್ಲಿ ಹಾಗಲಕಾಯಿ ಪಲ್ಯಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಡುವೆ ಹೆಚ್ಕೊಳ್ಳೋದಂದರೆ ಫೇಸ್ ಪ್ಯಾಕ್ ನಾವು ಏನು ಹಾಕ್ಕೊಳ್ತೀವಿ, ಒಂದು 20 ಮಿನಿಟ್ಸ್ ಆದರೂ ನಾವು ಮುಖದಲ್ಲಿ ಬಿಡಬೇಕಾಗತ್ತೆ. ಅದು ಒಣಗೋ ನಂತರ ಅಷ್ಟರಲ್ಲಿ ಆ ಒಂದು 20 ಮಿನಿಟ್ಸಲ್ಲಿ ನಾವು ಬೇರೆ ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ಬೋದಲ್ವ. ನೋಡಿ, ಇದು ನಮ್ಮ ಗಾರ್ಡನಲ್ಲಿ, ನಮ್ಮ ಲೇಔಟಲ್ಲಿ ಬೇಲಿ ಸಾಲಲ್ಲಿ ಬೆಳೆದಿರುವಂಥ ಹಾಗಲಕಾಯಿ. ಅದನ್ನು ತಂದು ಹೆಚ್ಚಿ, ಹಣ್ಣಾಗಿದ್ದರೆ ಅಥವಾ ಬೀಜ ತುಂಬ ಗಟ್ಟಿ ಇದ್ದರೆ ಕೆಲವೊಂದು ಬೀಜಗಳನ್ನು ಮಾತ್ರ, ಎಲ್ಲದ್ರದ್ದು ಅಲ್ಲ, ಕೆಲವೊಂದು ಬೀಜಗಳನ್ನು ತೆಗೆದು ಆ ನಂತರ ಇದನ್ನು ಚೆನ್ನಾಗಿ ಎಣ್ಣೆ ಹಾಕಿ ಚೆನ್ನಾಗಿ ಹುರಿಬೇಕು. ಸಖತ್ತಾಗಿತ್ತು ಪಲ್ಯ ಮಾತ್ರ ಅವತ್ತು. ಆ ಹಾಗಲಕಾಯಿ ಘಮನೇ ಬೇರೆ ನಿಜವಾಗ್ಲೂ. ಈ ಹೊರಗಡೆ ಸಿಗೋ ಹೈಬ್ರಿಡ್ ಹಾಗಲಕಾಯಿ ತಿಂತೀವಲ್ಲ, ಈ ಹಾಗಲಕಾಯಿ ತಿನ್ನಬೇಕು, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ಪಲ್ಯ ಮಾಡ್ಕೊಂಡ್ವಿ. ಅದೆಲ್ಲದ್ರದ್ದು ಪ್ರಿಪ್ರೇಷನು ನಾನು ಹೇಗಿದ್ರೂ ಫೇಸ್ ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಲ್ವ, ಅದ್ರ ಜೊತೆಗೆ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ನೀವೇನು ಅಂದ್ಕೊಳ್ತೀರೋ ಗೊತ್ತಿಲ್ಲ.
ನೆಕ್ಸ್ಟ್ ಪ್ಯಾಕ್ ಏನು ಹಾಕೊಳ್ತೀನಿ ತೋರಿಸ್ತೀನಲ್ಲ ನಿಮಗೆ, ಅದು ನಮ್ಮ ವಾಣಿ ಹತ್ರ ಕೂಡ ಸಿಗುತ್ತೆ. ಬೀಟ್ರೂಟ್ ಫೇಸ್ ಪ್ಯಾಕ್ ಮಾಡಿದ್ದಾರೆ ಅವರು, ಸಕ್ಕದಾಗಿದೆ. ಅದರಲ್ಲಿರೋದು ಕೂಡ natural ಇಂಗ್ರೀಡಿಯೆಂಟ್ಸೇ. ಎರಡು ಥರ ಇದೆ, ಆರೆಂಜು ಮತ್ತು ಬೀಟ್ರೂಟು, ಎರಡೂ ಕೂಡ ಸೂಪರಾಗಿದೆ. ನೀವು ಅದನ್ನು ಕೂಡ ಟ್ರೈ ಮಾಡ್ಬೋದು. ಯಾರಿಗೆಲ್ಲ ಟೈಮ್ ಇಲ್ಲ ಇದೆಲ್ಲ ಮಾಡೋಕ್ಕೆ ಅಂದರೆ ವಾಣಿ ಹತ್ರ ಆರ್ಡರ್ ಮಾಡಿ ಬೀಟ್ರೂಟ್ ಫೇಸ್ ಪ್ಯಾಕ್ನ ನೀವು ತರಿಸ್ಕೋಬೋದು. ರೆಕಾರ್ಡ್ ಆಯಿತೋ ಇಲ್ಲೋ ಗೊತ್ತಾಗಲಿಲ್ಲ. ಒಂದು ಸ್ಪೂನಷ್ಟು ಆಲೂಗಡ್ಡೆ ಸ್ಟಾರ್ಚ್ ಮತ್ತು ಜ್ಯೂಸು. ಓಕೆ ನೋಡಿ, ಸ್ಟಾರ್ಚ್ ಎಲ್ಲ ಕೆಳಗಡೆ ಇದೆ. ಆಲೂಗಡ್ಡೆದು ಸ್ಟಾರ್ಚ್ ಮತ್ತು ಆಲೂಗಡ್ಡೆ ಜ್ಯೂಸು 1 ಸ್ಪೂನು, 1 ಸ್ಪೂನು ಬೀಟ್ರೂಟ್ ಜ್ಯೂಸು, 1 ಸ್ಪೂನು ಕಡಲೆ ಹಿಟ್ಟು, 1 ಸ್ಪೂನು ಅಕ್ಕಿ ಸಾರಿ ಗೋಧಿ ಹಿಟ್ಟು. ಓಕೆ, ಗೋಧಿ ಹಿಟ್ಟು. ಇದನ್ನ ಇವಾಗ ಮಿಕ್ಸ್ ಮಾಡಿದ್ದೀನಿ. ಇದರಿಂದ ಕೂಡ ಮಸಾಜ್ ಮಾಡಿಕೊಂಡು 20 ನಿಮಿಷ ಬಿಟ್ಟು ನಾವು ಫೇಸ್ ವಾಶ್ ಮಾಡೋಣ. ಆಲ್ರೆಡಿ ನನ್ನ ಫೇಸಲ್ಲಿ ನನಗೆ ಚೇಂಜಸ್ ಅನ್ಸಂದರೆ ಫ್ರೆಶ್ ಅನಿಸ್ತಾ ಇದೆ, ರೀಫ್ರೆಶ್ಡ್ ಅನಿಸುತ್ತೆ. ಸೊ ಇವಾಗ ಇದನ್ನ ಲಾಸ್ಟ್ ಪ್ಯಾಕ್ ಇದು, ಇದನ್ನು ಅಪ್ಲೈ ಮಾಡಿ ವಾಶ್ ಮಾಡೋಣ. ಇದೊಂದು ಯಾವ್ದಾದ್ರೂ ಆ ಹತ್ರದಲ್ಲಿ ಫಂಕ್ಷನ್ ಇದ್ದರೆ ಅಥವಾ ರೆಗ್ಯುಲರ್ ಫೇಸ್ನ ನೀವು ಸ್ಕಿನ್ ಕೇರ್ ಮಾಡಬೇಕು ಅಂತ ಅನ್ನೋರಿಗೆ ಇದು ಹೇಳು ಮಾಡಿಸಿದಂಥ ಸ್ಟೆಪ್ಸ್. ಓಕೆ, ಇದನ್ನು ಫಾಲೋ ಮಾಡಿ, ಚೆನ್ನಾಗಾಗತ್ತೆ, 100% ಚೆನ್ನಾಗಿರುತ್ತೆ. ಚೆನ್ನಾಗಿ ಯಾರಿಗಾದ್ರೂ ಆಗದೇ ಇದ್ದರೂ ಪರವಾಗಿಲ್ಲ, ಯಾವುದೇ ರೀತಿ ಸ್ಕಿನ್ಗೆ ತೊಂದರೆ ಇಲ್ಲ. ಸೊ ಇಷ್ಟ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ.